gaanagaradi ಇದು ಜನಪದರ ಚಾವಡಿ. ನಮಸ್ಕಾರ. Doordarshan Chandana ವಾಹಿನಿಯನ್ನು ವೀಕ್ಷಣೆ ಮಾಡ್ತಿರುವಂಥ ಎಲ್ಲ ವೀಕ್ಷಕರಿಗೆ ಕಡಬ್ಗೆರೆ ಮುನಿರಾಜು ಮಾಡುವ ನಮಸ್ಕಾರ. ಪ್ರಿಯ ವೀಕ್ಷಕರೇ, gaanagaradi ಇದು ಜನಪದರ ಚಾವಡಿ ಕಾರ್ಯಕ್ರಮವನ್ನು ತಾವು ವೀಕ್ಷಣೆ ಮಾಡ್ತಿದ್ದೀರಿ. ಮೊದಲ ಸಂಚಿಕೆಯಲ್ಲಿ ಹಲವಾರು ಗಾಯಕ ಗಾಯಕಿಯರು ಹಾಡಿದಂಥ ಹಾಡುಗಳನ್ನು ಕೇಳಿ ಪ್ರೋತ್ಸಾಹಿಸಿದಿರಿ, ಬೆನ್ತಟ್ಟಿದಿರಿ, ಸಲಹೆ ಕೊಟ್ಟಿದ್ದೀರಿ, ಸೂಚನೆ ಕೊಟ್ಟಿದ್ದೀರಿ ಮತ್ತು ನಮ್ಮೊಂದಿಗೆ ನೀವು ಇದ್ದೀರಿ. ಈ ಕಾರ್ಯಕ್ರಮದ ಮುಂದುವರಿದ ಭಾಗ ಸೀಸನ್ ಟೂ ನಿಮ್ಮ ಮುಂದೆ ಈಗ ಬರ್ತಾ ಇದೆ. ಬನ್ನಿ, ಈ ಕಾರ್ಯಕ್ರಮಕ್ಕೆ ತಮಗೆ ಮತ್ತೊಮ್ಮೆ ಭವ್ಯವಾದ ಸ್ವಾಗತ, ಸುಸ್ವಾಗತ. ಕೋರಣ್ಯ ನೀಡಮ್ಮ ಕೊಡುಗಲ್ಲಯ್ಯನಿಗೆ, ಅಯ್ಯ ಕೋಲು ಮಂಡೆ ಜಂಗುಮರೋ ಕೋರಣ್ಯಕ್ಕೆ ದಯ ಮಾಡವರೇ. ಕೋರಣ್ಯ ನೀಡಮ್ಮ ಕೊಡುಗಲ್ಲಯ್ಯನಿಗೆ, ಕೋರಣ್ಯ ನೀಡಮ್ಮ ಕೊಡುಗಲ್ಲಯ್ಯನಿಗೆ, ಅಯ್ಯ ಕೋಲು ಮಂಡೆ ಜಂಗುಮರೋ ಕೋರಣ್ಯಕ್ಕೆ ದಯ ಮಾಡವರೇ. ಕೋರಣ್ಯ ನೀಡಮ್ಮ ಕೊಡುಗಲ್ಲಯ್ಯನಿಗೆ, ಕೋರಣ್ಯ ನೀಡಮ್ಮ ಕೊಡುಗಲ್ಲಯ್ಯನಿಗೆ. ಎಲ್ಲ ಮಾಡ್ದಿ ಶಂಕೆಣ್ಣೆ ಶಂಕೆಣ್ಣೆ ಕುಲ್ದವರೆಲ್ಲ ಹೆಜ್ಜೆನ ಮೇಲೆ ಗೆಜ್ಜೆನು ಭೇಟಿಗೆ ಹೋಗ್ತಾರಲ್ಲ ಮಾಡ್ದಿ. ಈ ಒಂಟಿ ಕೊಪ್ಪಲಲ್ಲಿ ಯಾರು ಬರ್ತಾರೋ ಯಾರು ಹೋಗ್ತಾರೋ ಒಂದು ಗೊತ್ತಾಗಲ್ವಲ್ಲೇ ಮಾಡ್ದಿ. ನಿನ್ನ ಒಬ್ಳನ್ನೇ ಬಿಟ್ಟೋಗಕ್ಕೆ ಅನುಮಾನ ಎಲ್ಲೇ ಮಾಡ್ದಿ. ನಿನ್ನ ಬಲಗೈ ಮುಟ್ಟಿ ಭಾಷೆ ಕೊಟ್ಟು ನನ್ನ ನೀನು ಕಳುಗೆಣ್ಣೆ. ಕೋರಣ್ಯ ನೀಡಮ್ಮ ಕೊಡುಗಲ್ಲಯ್ಯನಿಗೆ, ಕೋರಣ್ಯ ನೀಡಮ್ಮ ಕೊಡುಗಲ್ಲಯ್ಯನಿಗೆ. ಅಯ್ಯಯ್ಯೋ ಯಜಮಾನ ಯಜಮಾನ ಎಂದು ಆಡದ ಮಾತು ಇವತ್ತು ಆಡ್ತಿದ್ಯಲ್ಲ ಯಜಮಾನ. ನಿನ್ನ ಬಲಗೈ ಮುಟ್ಟಿ ಭಾಷೆ ಕೊಡುವಂತ ತೆಪ್ಪು ನೆಪ್ಪು ನಾನು ಏನು ಮಾಡಿದ್ದೀನೋ ಯಜಮಾನ ಅಂತ ತೆಪ್ಪು ನೆಪ್ಪು ಮಾಡಿದೆ ಆದ ಪಕ್ಷದಲ್ಲಿ, ನೀನು ಕಂಡಿದ್ದೆ ಆದ ಪಕ್ಷದಲ್ಲಿ, ನೀನು ಕೇಳಿದ್ದೆ ಆದ ಪಕ್ಷದಲ್ಲಿ, ನಿನ್ನ ಕುಲದವ್ರನ್ನೆಲ್ಲ ಕರ್ಸಯ್ಯ, ಅತ್ತೆ ಮಾವೂರ್ನ ಕರ್ಸಯ್ಯ, ಬಾವ ಮೈದೂರ್ನ ಕರ್ಸಯ್ಯ, ಅಣ್ಣ ತಮ್ದಿರ್ನ ಕರ್ಸಯ್ಯ, ತಾಯಿ ತಂದೆರ್ನ ಕರ್ಸಯ್ಯ, ಅಕ್ಕ ತಂಗಿರ್ನ ಕರ್ಸಯ್ಯ, ಬಾವ ಮೈದೂರ್ನ ಕರ್ಸಯ್ಯ, ತಾಯಿ ತಂದೆರ್ನ ಕರ್ಸಯ್ಯ, ಚಾಪೇನಾದ್ರೂ ಆಸಯ್ಯ, ನ್ಯಾಯನಾದ್ರೂ ಮಾಡ್ಸಯ್ಯ, ನೀ ತಪ್ಪೇ ಕಂಡ್ರೆ ಕಟ್ಕೊಂಡಿರೋ ಮಾಡ್ದೀನೀಗ ಬುಟ್ಟು ಬೂಡೋ ನಿಲಯ್ಯ. ಕೋರಣ್ಯ ನೀಡಮ್ಮ ಕೋಡುಗಲ್ಲಯ್ಯನಿಗೆ, ಕೋರಣ್ಯ ನೀಡಮ್ಮ ಎಲ್ಲ ಮಾಡದಿ ಶಂಕೆಣ್ಣೆ ಶಂಕೆಣ್ಣೆ ಕಟ್ಟಿರೋ ತರುವ ಕೊಟ್ಬಿಟ್ಟು ಬಿಟ್ಬಿಡಕ್ಕೆ ನೀನೇನು ಕುರಿಯ ಕೋಳಿಯ ಮ್ಯಾಕೆಯ ಎಮ್ಮೆಯ ದನುವ ಕರುವ ಆಗಲ್ಲ ಕೇಳು. ಮತ್ತೆ ನಾನಿಲ್ದ ವೇಳೆ ಒಳಗೆ ಮೂಡಲ್ ಸೀಮಿಂದ ಮುತ್ತಿನ ಸೆಟ್ಟಿ ಬರ್ತಾನೆ, ಬಳಗಾರ ಸೀಮಿಂದ ಬಳಗಾರ ಸೆಟ್ಟಿ ಬರ್ತಾನೆ. ಮುತ್ತು ಬಳೆ ಬಂಗಾರ ಅಂದ್ರೆ ಬಲು ಇಷ್ಟ ಸಂಕೆಣ್ಣೆ. ಮೂಡಲ ಸೀಮಿಂದ ಕೇಳೆಣ್ಣೆ ಒಬ್ಬ ಮುತ್ತಿನ ಸೆಟ್ಟಿ ಬರ್ತಾನೆ, ಮುತ್ತು ಮುತ್ತೆಂದು ಸಾರ್ತಾನೆ. ನೀನು ಅವನ ನೋಡ್ತೀಯೇ, ಅವನು ನಿನ್ನ ನೋಡ್ತಾನೆ. ಅಟ್ಟಿಗಾರು ಕರಿತೀಯೇ, ಚಾಪೇನಾದ್ರೂ ಆಸ್ತಿಯೇ. ಅಂದದ ಮುತ್ತು ತೋರಿಸ್ತಾನೆ, ಚಂದದ ಮುತ್ತು ತೋರಿಸ್ತಾನೆ, ದಪ್ಪ ದುರ್ವ ನೋಡ್ತಾನೆ, ರೂಪು ರಂಗು ನೋಡ್ತಾನೆ, ನಿನ್ನಂದ ಚಂದ ನೋಡ್ತಾನೆ. ಒಲ್ಮೆ ಮಾತು ಕೊಟ್ಟು ನಿನ್ನ ಒಲಿಸಿಕೊಂಡು ಒಯ್ತಾನೆ. ಆ ಮುತ್ತಿನ ಸೆಟ್ಟಿಂದೋದಿಯೋ, ಆ ಮುತ್ತಿನ ಸೆಟ್ಟಿಂದೋದಿಯೋ, ನನ್ನ ಬಾಯಿಗೆ ಮಣ್ಣೊಂದುದಿಯೋ. ಕೋಹೋರಣ್ಯ ನೀಡಮ್ಮ ಕೋಡುಗಲ್ಲಯ್ಯನಿಗೆ, ಕೋಹೋರಣ್ಯ ನೀಡಮ್ಮ ಕೋಡುಗಲ್ಲಯ್ಯನಿಗೆ. ಬಳಗರ ಸೀಮಿಂದ ಕೇಳೆಣ್ಣೆ ಒಬ್ಬ ಬಳಗರ ಸೆಟ್ಟಿ ಬರ್ತಾನೆ, ಬಳೆ ಬಳೆ ಅಂತಾನೆ. ನೀನು ಅವನ ನೋಡ್ತೀಯೇ, ಅವನು ನಿನ್ನ ನೋಡ್ತಾನೆ. ಅಟ್ಟಿಗಾರು ಕರಿತೀಯೇ, ಚಾಪೇನಾದ್ರೂ ಆಸ್ತಿಯೇ. ಅಂದದ ಬಳೆಯ ತೋರಿಸ್ತಾನೆ, ಚಂದದ ಬಳೆಯ ತೋರಿಸ್ತಾನೆ. ಬಲಗೈನಾದ್ರೂ ನೀಡ್ತೀಯೇ, ಅಂದದ ಬಳೆಯ ತೋರಿಸ್ತಾನೆ. ಎಡಗೈನಾದ್ರೂ ನೀಡ್ತೀಯೇ, ಚಂದದ ಬಳೆಯ ತೋರಿಸ್ತಾನೆ. ದಪ್ಪ ದುರ್ವ ನೋಡ್ತಾನೆ, ರೂಪು ರಂಗು ನೋಡ್ತಾನೆ, ನಿನ್ನಂದ ಚಂದ ನೋಡ್ತಾನೆ. ಒಲಮೆ ಮಾತು ಕೊಟ್ಟು ನಿನ್ನ ಒಲಿಸಿಕೊಂಡು ಒಯ್ತಾನೆ. ಆ ಬಳಗರ ಸೆಟ್ಟಿಂದೋದಿಯೋ, ಆ ಬಳಗರ ಸೆಟ್ಟಿಂದೋದಿಯೋ, ನನ್ನ ಬಾಯಿಗೆ ಮಣ್ಣೊಂದುದಿಯೋ. ಕೋಹೋರಣ್ಯ ನೀಡಮ್ಮ ಕೋಡುಗಲ್ಲಯ್ಯನಿಗೆ, ಕೋಹೋರಣ್ಯ ನೀಡಮ್ಮ ಕೋಡುಗಲ್ಲಯ್ಯನಿಗೆ. ಅಯ್ಯ ಕೋಲು ಮಂಡೆ ಜಂಗುಮರ ಓರಣ್ಯಕ್ಕೆ ದಯ ಮಾಡವರೇ. ಕೋಹೋರಣ್ಯ ನೀಡಮ್ಮ ಕೋಡುಗಲ್ಲಯ್ಯನಿಗೆ, ಕೋಹೋರಣ್ಯ ನೀಡಮ್ಮ ಕೋಡುಗಲ್ಲಯ್ಯನಿಗೆ. ಆಲುಮಲೆ ಏಳುಮಲೆ ಗುಂಜುಮಲೆ ಗುಲ್ಗಂಜಮಲೆ ಎಪ್ಪತ್ತೇಳು ಮಲೆಯಲ್ಲಿ ತಪ್ಪದೆ ನಲಿದು ನಾಟ್ಯವಾಡ್ತಕ್ಕಂಥ ನಮ್ಮ ಅಪ್ಪಾಜಿ ಮಲೆಯ ಮುದ್ದು ಮಾದೇಶನ ಪದಕ್ಕೆ ಉಘೇನ್ರಪ್ಪ ಉಘೇ ಮಾತ್ಮಲಯ ಉಘೇ ಉಘೇ ಉಘೇ.
ಸರಣೆ ಸಂಖ್ಯಮ್ಮನ ಸಾಲಿನಲ್ಲಿ ಬರುವಂಥ ಒಂದು ಪದ್ಯ ನಿಮ್ಮುಂದೆ ಹಾಡಿದ್ದೇನೆ. ಈ ರೀತಿ ಹಲವಾರು ಪ್ರಕಾರಗಳನ್ನು ಸೀಸನ್ ಟೂನಲ್ಲಿ ನಮ್ಮ ಗಾಯಕ ಗಾಯಕಿಯರು ಹಾಡ್ತಾರೆ. ನಾಡಿನ ಮೂಲೆ ಮೂಲೆಯಿಂದ ಬಂದು ನಮ್ಮ ಕಲಾವಿದರು ಈ ವೇದಿಕೆ ಮೂಲಕ ಜನಪದ ಗೀತೆಗಳನ್ನು, ಜನಪದ ಶೈಲಿ ಗೀತೆಗಳನ್ನು ನಿಮ್ಮ ಮುಂದೆ ಹಾಡಿ ನಿಮ್ಮನ್ನು ರಂಜಿಸ್ತಾರೆ. ಬನ್ನಿ, ಹಾಗಾದರೆ ತಡೆಯೋಕೆ ಅವ್ರನ್ನೆಲ್ಲ ಬರ್ಮಾಡ್ಕೊಳ್ಳೋಣ. ಮುಂದಿನ ಸಂಚಿಕೆಗಳಲ್ಲಿ ಅವರ ಹಾಡುಗಳನ್ನು ಕೇಳೋಣಂತೆ. ಅದಕ್ಕೆ ಮೊದಲು ನಾವು ಈ gaanagaradi ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ವಾದ್ಯ ಸಹಕಾರ ಕೊಡ್ತಿರುವಂಥ ನಮ್ಮ ಕಲಾವಿದರ ಪರಿಚಯನ ಮಾಡ್ಕೊಳ್ಳೋಣ. ಮೊದಲಿಗೆ ನಮ್ಮೊಂದಿಗೆ ತಬಲಾ ವಾದನವನ್ನು ಮಾಡ್ತಿರುವಂಥ ಗೆಳೆಯ ಮಾರುತಿ ಪ್ರಸಾದ್ರವರು ನಮ್ಮೊಂದಿಗಿದ್ದಾರೆ. ಸೀಸನ್ ಒಂದರಿಂದ ಕೂಡ ನಮ್ಮ ಜೊತೆ ತಬಲಾ ವಾದನ ನೀಡ್ತಿರುವಂಥ ಮಾರುತಿಯವರವರು ಸುಮಾರು ತಮ್ಮ ಹನ್ನೆರಡನೇ ವಯಸ್ಸಿನಲ್ಲೇ ತಬಲಾ ವಾದನವನ್ನು ಪ್ರಾರಂಭ ಮಾಡಿದವರು. ರಂಗಭೂಮಿನಲ್ಲಿ ಕೆಲಸ ಮಾಡಿದಂಥವನು ಅವರು. ಜೊತೆಗೆ ನಾಡಿನ ಹೆಸರಾಂತ ಗಾಯಕ ಗಾಯಕಿಯರಿಗೆ ತಮ್ಮ ತಬಲಾ ಸಾಥನ್ನು ನೀಡಿರುವಂಥ ಮಾರುತಿ ಪ್ರಸಾದ್ರವರು ನಮ್ಮ ಗಾನಗರಡಿಯಲ್ಲಿದ್ದಾರೆ. ನಮ್ಮ ವೀಕ್ಷಕರಿಗಾಗಿ ನಿಮ್ಮ ತಬಲದ ಒಂದು ಝಲಕ್ಕನ್ನು ಹಾಗೆ ಬಿಡಿ ನೋಡೋಣ. ಹಾಗೂ ಮತ್ತೊಬ್ಬ ರಿದಮ್ ಸೆಕ್ಷನಲ್ಲಿ ಕೆಲಸ ಮಾಡುವಂಥ ತಮಟೆ, ಡೋಲಕ್, ಹೀಗೆ ಬೇರೆ ಬೇರೆ ಜನಪದ ವಾದ್ಯಗಳನ್ನು ನುಡಿಸುವಂಥ ಒಬ್ಬ ಕಲಾವಿದ. ಇವರು ಎಲ್ರಿಗೂ ಪರಿಚಿತರು. ಸೀಸನ್ ಒಂದರಿಂದ ನಮ್ಮ ಜೊತೆಲಿದ್ದಾರೆ. ಈಗ ಸೀಸನ್ ಟೂನಲ್ಲಿ ಮತ್ತೆ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಅವ್ರಿಗೆ ಭವ್ಯವಾದ ಸ್ವಾಗತ. ಶಿವಮಲ್ಲು. ಶಿವಮಲ್ಲು ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ. ಅವರ ತಮಟೆ ವಾದನ ಮಾತಾಡಿದ ತಕ್ಷಣವೇ ಅವರು ನಾನು ಇಲ್ಲಿದ್ದೀನಿ ನೋಡ್ರಿ ಅಂತಾರೆ. ಈಗ ನೀವು ತಮಟೆ ಕೇಳಿ ನೋಡ್ರಿ. ಮತ್ತೊಬ್ಬ ಕಲಾವಿದ ನಮ್ಮ ಜೊತೆಲಿದ್ದಾರೆ. ಅವರು ಉಮಾಪ್ರಸಾದ್ ಅಂತ ಹೇಳಿ. ಅವರು ನುಡಿಸ್ತಿರುವಂಥ ವಾದ್ಯ ಇಂಗ್ಲೀಷ್ನ ವಾದ್ಯ ಆದರೂ ಕೂಡ ಅದರಲ್ಲಿ ಬರುವಂಥ ವಾದ್ಯಗಳೆಲ್ಲ ನಮ್ಮ ವಾದ್ಯಗಳೇ. ಆದರೆ ಅದು ನಿಮಗೆಲ್ರಿಗೂ ಗೊತ್ತಿರುತ್ತೆ, ರಿದಮ್ ಪ್ಯಾಡ್ ಅಂತ ಕರಿತೇವೆ ಅದನ್ನು. ಆ ರಿದಮ್ ಪ್ಯಾಡನ್ನು ನುಡಿಸುವಂಥ ಒಬ್ಬ ಕಲಾವಿದ ನಮ್ಮ ಜೊತೆಲಿದ್ದಾರೆ. ನಿಮ್ಮ ರಿದಮ್ ಪ್ಯಾಡಲ್ಲಿ ವಿಶೇಷತೆ ಏನು ಅಂತ ನಾನು ಆಮೇಲೆ ನಂತರ ಹೇಳ್ತೇನೆ. ಈಗ ದಯಮಾಡಿ ಎರಡು ರಿದಮ್ ಪ್ಯಾಡನ್ನು ಇಟ್ಕೊಂಡಿದ್ದೀರಿ ಅಲ್ವಾ, ಎರಡನ್ನೂ ನುಡಿಸಿ.
ಆಹಾ, ಈ ರಿದಮ್ ಪ್ಯಾಡಲ್ಲಿ ಏನಂದರೆ ನಮ್ಮ ಶಿವಮಲ್ಲು ಇಟ್ಕೊಂಡಿದ್ದಾರೆ ಅಷ್ಟು ವಾದ್ಯ, ಅಷ್ಟು ಆ ಥರದ ಎಲ್ಲ ವಾದ್ಯಗಳನ್ನು ತನ್ನ ಹೊಟ್ಟೆ ಒಳಗಡೆ ಅಡಗಿಸಿ ಇಟ್ಕೊಂಡಿರುತ್ತೆ. ಎರಡು ನೋಡಿ, ಮೃದಂಗ ನುಡಿಸ್ತಿದ್ದಾರೆ. ನೀವು ದಕ್ಷಿಣ Kannada ದ ಚಂಡೆ ವಾದ್ಯವನ್ನು ಕೇಳಬೇಕು ಅಂದರೆ ಅದರಲ್ಲಿ ಕೇಳ್ಬೋದು. ಈ ರೀತಿಯಾದ ಅನೇಕ ರೀತಿಯ ವಾದ್ಯಗಳನ್ನು ತನ್ನೊಳಗಡೆ ಅಡಗಿಸ್ಕೊಂಡಿದೆ. ಅದನ್ನು ಕರಗತ ಮಾಡಿಕೊಂಡಿರುವಂಥ ಉಮಾಪ್ರಸಾದ್ರವ್ರಿಗೂ ಕೂಡ ಸ್ವಾಗತ, ಸುಸ್ವಾಗತ. ನನ್ನ ಬಲಭಾಗದಲ್ಲಿ ಕುಳಿತಿರುವಂಥ ಬಲಗೈ ಆಗಿರುವಂಥ ಸಂಗೀತಕ್ಕೆ ಒಂದು ಮೆರುಗನ್ನು ಕೊಡುವಂಥ, ಅದರಲ್ಲೂ ಜನಪದ ವಾದ್ಯ ಅನ್ಸ್ಕೊಂಡಿರೋದು, ಜನಪದ ಶಾಸ್ತ್ರೀಯ ಎಲ್ಲದಕ್ಕೂ ಮೇಳೈಸುವಂಥ ಒಂದು ವಾದ್ಯ ಅದು ಕೊಳಲು. ಆ ಕೊಳಲು ನುಡಿಸುವಂಥದ್ದು ಅಷ್ಟು ಸುಲಭ ಅಲ್ಲ. ನಾನು ಕೊಳಲನ್ನು ನುಡಿಸಿದ್ರೆ ಬರೀ ಗಾಳಿ ಬರುತ್ತೆ, ಆದರೆ ಗಣೇಶ್ ಅವರು ನುಡಿಸಿದ್ರೆ ಅದಕ್ಕೊಂದು ನಾದ ಬರುತ್ತೆ. ಬನ್ನಿ ಗಣೇಶ್ರವರ ಪರಿಚಯನ ಮಾಡ್ಕೊಳ್ಳೋಣ ಅವರ ಕೊಳಲು ವಾದನದಿಂದ. ಗಣೇಶ್ರವರೇ, ನಿಮ್ಮ ಪರಿಚಯನ ದಯಮಾಡಿ ನೀವೇ ಮಾಡಿಕೊಡ್ಬೋದು, ಯಾಕೆಂದರೆ ನಿಮ್ಮ ಮುಂದೆ ಮೈಕಿದೆ.
ನನ್ನ ಪರಿಚಯ ಏನಿಲ್ಲ, ನನ್ನ ಹೆಸರು ಗಣೇಶ್ ಅಂತ. ಮೂಲತಃ ಮಂಗಳೂರಿಂದ, ಸುಳ್ಯದಿಂದ ಬಂದಿದ್ದೇನೆ, ದಕ್ಷಿಣ Kannada ದಿಂದ. ಆಮೇಲೆ ಕೊಳಲು ನನ್ನ ಕೈಗೆ ಬಂದದ್ದು ನನ್ನ ಐದನೇ ವರ್ಷದಲ್ಲಿ. ನನ್ನ ಫಸ್ಟ್ ಕಚೇರಿಯಾಗಿದ್ದು ನನ್ನ ಎಂಟನೇ ವರ್ಷದಲ್ಲಿ. ಹಾಗೆ ಮುಂದುವರಿಸ್ಕೊಂಡು ಬಂದಿದ್ದೇನೆ ಸರ್.
ನಮ್ಮ ಬಲಭಾಗದಲ್ಲಿ ವೆಯ್ಟಾಗಿ ಕುಳಿತಿರುವಂಥ ನಮ್ಮ ಕೀಬೋರ್ಡ್ ವಾದಕರಾದಂಥ ಕಿರಣ್ರವರ ಪರಿಚಯನ ಮಾಡ್ಕೊಳ್ಳೋಣ ಬನ್ನಿ. ಸಾಕಷ್ಟು ವರ್ಷಗಳಿಂದ ನಮ್ಮ ಜೊತೆ ಕೀಬೋರ್ಡ್ ನುಡಿಸ್ತಾ ಇದ್ರಿ. ಕೀಬೋರ್ಡ್ ಅನ್ನೋದು ಹಾರ್ಮೋನಿಯಂನ ಅದು ಮುಂದುವರೆದ ಭಾಗ. ಹೇಗೆ ರಿದಮ್ ಪ್ಯಾಡ್ ಇರುತ್ತೋ ಹಾಗೆ ಕೀಬೋರ್ಡ್ ಕೂಡ ಈ ಎಲ್ಲ ವಾದ್ಯಗಳನ್ನು ತನ್ನ ಹೊಟ್ಟೆಯಲ್ಲಿ ಇಟ್ಕೊಂಡಿರುತ್ತೆ. ನೀವು ವಾದ್ಯ ನುಡಿಸ್ತಿರುವಂಥ ವಾದ್ಯದ ಜೊತೆಗೆ ನಿಮಗೂ ಕೂಡ ಸ್ವಾಗತ. ಅದರ ಒಂದು ಝಲಕನ್ನು ನೋಡೋಣ ಅಂತ.
ಕುರುಕ್ಷೇತ್ರ ನಾಟಕದಲ್ಲಿ ಬರುವಂಥ ಒಂದು ಸಂದರ್ಭ, ಎಷ್ಟೋ ವರ್ಷಗಳ ನಂತರ ತನ್ನ ತಾಯಿಯನ್ನು ಭೇಟಿಯಾದ ಕರ್ಣನ ಮನಸ್ಸಿನ ಭಾವನೆಗಳನ್ನು ಈ ಗೀತೆಯಲ್ಲಿ ಕಟ್ಟಿಕೊಟ್ಟಿದ್ದಾರೆ. ರಂಗಭೂಮಿ ಅಂದರೆ ಇದು ಕೂಡ ಎಷ್ಟೋ ಜನ ಓದು ಬರಹ ಗೊತ್ತಿರಲ್ಲ, ಆದರೆ ಅವರ ಹಾಡುಗಳು ಕೇಳಬೇಕು ನೀವು. ಇಡೀ ನಾಟಕವನ್ನು ಬಾಯಿನಲ್ಲಿ ಇಟ್ಕೊಂಡಿರ್ತಾರೆ, ಅದ್ಭುತವಾದ ಹಾಡುಗಳನ್ನು ಹಾಡ್ತಾರೆ. ಆ ಗೀತೆಯನ್ನು ನಿಮಗೋಸ್ಕರ ಹಾಡ್ತಾ ಇದ್ದೀನಿ, ಕೇಳಿ ಆನಂದಿಸಿ. ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ. ನಾ ಮಾಡಿದ ಅಪರಾಧ ಏನದು ತಾಯೇ, ನಾ ಮಾಡಿದ ಅಪರಾಧ ಏನದು ತಾಯೇ, ಅಕ್ಷಮ್ಯವೆನಿಸೆ ಜೀವವ ತೊರೆವೆ, ಅಕ್ಷಮ್ಯವೆನಿಸೆ ಜೀವವ ತೊರೆವೆ, ಜನಿಸಿದ ಮರುಕ್ಷಣವೇ ಜಲಕೆಸೆದೆಯಂತೆ. ಅಮ್ಮ ಅಮ್ಮ ಜನಿಸಿದ ಮರುಕ್ಷಣವೇ ಜಲಕೆಸೆದೆಯಂತೆ, ಜನಿಸಿದ ಮರುಕ್ಷಣವೇ ಜಲಕೆಸೆದೆಯಂತೆ, ಮಗುವಮ್ಮ ನಾನಾಗ ಏನೊಂದನು ಅರಿಯೆ, ಮಗುವಮ್ಮ ನಾನಾಗ ಏನೊಂದನು ಅರಿಯೆ, ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ. ಕರುಣೆಯ ತೋರಿದೆ ಕುವರನ ಪೊರೆದೆ, ಕರುಣೆಯ ತೋರಿದೆ ಕುವರನ ಪೊರೆದೆ, ಎಂದಿಗೆ ಈ ಋಣವ ತೀರಿಸಲೇನಾ, ಎಂದಿಗೆ ಈ ಋಣವ ತೀರಿಸಲೇನಾ, ಮಗನೆಂಬ ಮಮಕಾರ ಏಕಿಲ್ಲ ತಾಯೇ, ಅಮ್ಮ ಅಮ್ಮ. ಮಗನೆಂಬ ಮಮಕಾರ ಏಕಿಲ್ಲ ತಾಯೇ, ಮಗನೆಂಬ ಮಮಕಾರ ಏಕಿಲ್ಲ ತಾಯೇ, ಐವರ ಮಾತೆ ನಿನಗಿಹುದೇ ಕೊರತೆ, ಐವರ ಮಾತೆ ನಿನಗಿಹುದೇ ಕೊರತೆ, ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ, ಫಲಿಸಿತಮ್ಮ, ಫಲಿಸಿತಮ್ಮ. ಇದು ಜನಪದದ ಒಂದು ಪ್ರಕಾರ ರಂಗಗೀತೆ, ಆದರೂ ಹವ್ಯಾಸಿ ರಂಗಭೂಮಿನಲ್ಲಿ ಬರುವಂಥದ್ದು. ನಾನು ಕೂಡ ನನ್ನ ಹದಿನೈದನೇ ವಯಸ್ಸಿನಲ್ಲಿ ರಂಗಭೂಮಿಯ ಪಾದಾರ್ಪಣೆ ಮಾಡಿದವನು. ಅರ್ಜುನ, ಕರ್ಣ, ಕೃಷ್ಣ ಈ ಥರದ ಪಾತ್ರಗಳನ್ನು ಹಾಕ್ಕೊಂಡು ನಮ್ಮ ಚಿಕ್ಕಪ್ಪ ಹಾಡಿಸೋರು ನನಗೆ. ಆ ರಂಗಭೂಮಿನೇ ನನಗೆ ಈ ಜನಪದ ಕಲೀಲಿಕ್ಕೆ ಒಂದು ತಳಪಾಯ ಆಗಿದ್ದು. ಭಾಳ ಒಳ್ಳೆಯ ಗೀತೆಯನ್ನು ಕೇಳಿದ್ರಿ. ನೋಡೋಣ, ಕಾರ್ಯಕ್ರಮದ ಮಧ್ಯ ಮಧ್ಯದಲ್ಲಿ ನಿಮಗೆ ಈ ಥರದ ಒಂದೊಂದು ಹಾಡುಗಳನ್ನು ನಾನು ಕೇಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಪ್ರಿಯ ವೀಕ್ಷಕರೇ, ತಾವು ನೋಡ್ತಾ ಇರೋದು gaanagaradi, ಇದು ಜನಪದರ ಚಾವಡಿ.
ಆಹಾ, ಜನಪದ ಹಾಡುಗಳನ್ನು ಒಂದೊಂದಾಗಿ ಪೋಣಿಸುತ್ತಾ ವಾದ್ಯದ ಸಹಕಾರವನ್ನು ನೀಡುತ್ತಾ ವಾದ್ಯದಲ್ಲೇ ಹಾಡುಗಳನ್ನು ಕೇಳಿಸಿದಂಥ ನಿಮ್ಮೆಲ್ಲರಿಗೂ ವೀಕ್ಷಕರ ಪರವಾಗಿ ಧನ್ಯವಾದಗಳು. ಮತ್ತು ಈ ಸೀಸನ್ ಟೂಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಮತ್ತೊಂದು ರಂಗಭೂಮಿಯ ಗೀತೆಯನ್ನು ಹಾಡಬೇಕು ಅಂತ ಅಪೇಕ್ಷೆ ಇದೆ, ಕೇಳಿ. ಈಗ ಸಂದರ್ಭ ಏನಂತಂದರೆ, ಕೃಷ್ಣ ತನ್ನ ಸಹೋದರಿ ದ್ರೌಪದಿಗೆ ಸಾಂತ್ವನ ಹೇಳುವಂಥ ಸಂದರ್ಭ ಎಷ್ಟು ಚೆನ್ನಾಗಿದೆ ಗೊತ್ತಾ? ಆ ಗೀತೆಯನ್ನು ಕೇಳೋಣ. ಸಂತಪಿಸುವೆ ಏಕೆ ಸೋದರಿ ಚಿಂತೆ ಎಂತಹುದೇ, ಸಂತಪಿಸುವೆ ಏಕೆ ಸೋದರಿ ಚಿಂತೆ ಎಂತಹುದೇ, ಸಂತೈಸಲು ನಾನಿರೆ ಸಂತಪಿಸುವೆ ಏಕೆ ಸೋದರಿ ಚಿಂತೆ ಎಂತಹುದೇ. ಕುರು ರಾಜಸಭೆಗಳು ದುರುಳ ದುಶಾಸನ, ಕುರು ರಾಜಸಭೆಯೊಳು ದುರುಳ ದುಶಾಸನ, ಕುರು ರಾಜಸಭೆಯೊಳು ದುರುಳ ದುಶಾಸನ, ಕುರು ರಾಜಸಭೆಯೊಳು ದುರುಳ ದುಶಾಸನ, ಸೀರೆಯ ಸೆಳೆವಾಗ ಮೊರೆಯಿಡುತ್ತಾನೆ, ಸೀರೆಯ ಸೆಳೆವಾಗ ಮೊರೆಯಿಡುತ್ತಾನೆ, ಕರೆಯ ಕೃಷ್ಣ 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 ಎಂದು, ಕರೆಯ ಕೃಷ್ಣ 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 ಎಂದು, ಕರೆದ ಕ್ಷಣದಲ್ಲಿ ವರದಯ ಮಾಡಿದೆ, ಕರೆದ ಕ್ಷಣದಲ್ಲಿ ವರದಯ ಮಾಡಿದೆ, ಕರೆದ ಕ್ಷಣದಲ್ಲಿ ವರದಯ ಮಾಡಿದೆ, ಸಂತಪಿಸುವೆ ಏಕೆ ಸೋದರಿ ಚಿಂತೆ ಎಂತಹುದೇ, ಸಂತೈಸಲು ನಾನಿರೆ ಸಂತಪಿಸುವೆ ಏಕೆ ಸೋದರಿ ಚಿಂತೆ ಎಂತಹುದೇ ಎಂತಹುದೇ ಎಂತಹುದೇ.
ನಿಮಗೆ ನೆನಪಾಗ್ತಿರ್ಬೋದು, ಹಳ್ಳಿಗಳಲ್ಲಿ ರಂಗಭೂಮಿಯ ನಾಟಕಗಳನ್ನು ನೋಡ್ತಾ ಇದ್ದಾಗ ಈ ರೀತಿಯ ಹಾಡುಗಳನ್ನೆಲ್ಲ ಕೇಳ್ತಿದ್ರೆ ಆಹಾ, ಅದೊಂಥರ ಸಂತೋಷ ಕಣ್ರಿ ಅಲ್ವಾ? ಹಾಗಾಗಿ ಈ ಗೀತೆಯನ್ನು ನಿಮ್ಮ ಮುಂದೆ ಹಾಡಿದ ನನಗೂ ಕೂಡ ಸಂತೋಷ ಆಯಿತು. ವೀಕ್ಷಕರೇ, ನೋಡ್ತಾ ಇರಿ, ಇನ್ನಷ್ಟು ಗೀತೆಗಳನ್ನು ಹಾಡುಗಳನ್ನು.